ಭೀಮಾ ನದಿಯ ಸೀನಾ ಕಣಿವೆಯಲ್ಲಿ ಇವತ್ತು ಮಳೆಯಾಗಿ ಈ ಒಂದು ಪ್ರವಾಹಕ್ಕೆ ಒಂದು ಸಹ ಕಾರಣ ಆಗಿದೆ ಪ್ರತಿ ಸಲ ನಾವು ಉಜ್ಜಿನಲ್ಲಿ ನೋಡ್ತಿದ್ದೆವು ಆ ಉಜ್ಜಿನಿ ಡ್ಯಾಮ್ನಿಂದ ಈ ಬೇಸಿನಲ್ಲಿ ತಂದು ಸಹ ಆಗಿರುವಂಥದ್ದು ಕಡಿಮೆ ಈ ಸೀನಾ ಬೇಸಿನಿಂದ ಆಗಿರ್ತಾರೆ ಸೀನಾ ಬೇಸಿನ ಕೆಪಾಸಿಟಿನೇ ಒಂದು ಲಕ್ಷ ಕ್ಯೂಸೆಕ್ಸ್ ಇದೆ ಅಲ್ಲಿ ಸುಮಾರು ಮೂರುವರೆ ಲಕ್ಷ ಮೂರು ಲಕ್ಷ ಕ್ಯೂಸೆಕ್ಸ್ ಆಗ್ತದೆ ಈ ರೀತಿ ಪ್ರವಾಹ ಉಂಟಾಗಿದೆ ಮತ್ತು ಭಾಳಷ್ಟು ಆಗಲಿ ಮೌನ ಇಲ್ಲ ಸಮನ್ವಯ ಮಾಡುವಂಥದ್ದು ಒಂದು ಕಮಿಟಿ ಯಾವ ರೀತಿ ಕೃಷ್ಣದಲ್ಲಿದೆ ಅದು ಭೀಮಾದಲ್ಲಿಲ್ಲ ಉದ್ನಿ ಇರ್ಬೋದು ಅಥವಾ ಈಗ ಸೀನಾ ಇರ್ಬೋದು ಆ ಒಂದು ಕೋಳಿ ಇಲ್ಲದಕ್ಕೆ ಸಡನ್ಗಾಗಿ ಬಿಡುವಂಥದ್ದು ಮತ್ತು ನಾನು ನಿನ್ನೆ ನೋಡ್ತಾ ಇದ್ದೆ ಹಿಂದೆ ನಮ್ಮಲ್ಲಿ ಒಬ್ಬರು ಪಂಚ ಬಂಗಲ್ ಊರಿಗೆ ಅಂತ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದರು ಭೀಮಾ ಹೋರಾಟ ಇರೋದು ಅಧ್ಯಕ್ಷ ಆಗಿದ್ದರು ಅವರು ಎರಡು ಸಾವಿರ ಏಳರಲ್ಲೇ ಕೆ ಎನ್ ಎನ್ ನಡುವೆ ಕರ್ನಾಟಕ ನೀರಾವರಿ ನಿಗಮ್ ಲಿಮಿಟೆಡ್ಗೆ ಒಂದು ಮನವಿಯನ್ನು ಕೊಟ್ಟಿದ್ದರು ಅಭಿವೃದ್ಧಿ ಪ್ಯಾಲಿಸ್ ಕಟ್ಟಿದ್ದಾರೆ ವಚಾವಂತ ನೀರಿನಲ್ಲಿ ಮಹಾರಾಷ್ಟ್ರಕ್ಕೆ ನೂರು ಗಂಟೆ ನೂರು ಕೆ ಎನ್ ಸಿ ನೀರನ್ನು ಬಳಕೊಂಡು ಉಪಯೋಗ ಮಾಡ್ಕೊಳ್ಬೇಕಾಗಿತ್ತು ಅದರಲ್ಲಿ ಇವರಿಗೆ ಸುಮಾರು ಯಾರಿಗೆ ನಮ್ಮ ಮಾರಾಟ ಭೀಮಾ ಬೇಸಿನಲ್ಲಿ ಸುಮಾರು ತೊಂಬತ್ತೈದು ಟಿ ಎಮ್ ಸಿ ಆದರೆ ಬಳಕೆ ಮಾಡ್ಕೋಬೇಕಂತ ಹೇಳಿದ್ದಾರೆ ಆದರೆ ಗಜಾವತ್ನಲ್ಲಿ ಒಂದು ರೂಪೋಲು ಒಂದು ರೂಪೋಲ್ ಏನಿದೆ ಅಂದರೆ ನೀವು ಸ್ಟೋರೇಜಸ್ ಬಗ್ಗೆ ಅಂತ ಹೇಳಿದ್ರೆ ಈಗ ಭೀಮಾ ಸೀನಾ ಒಂದು ಲಿಂಕು ಹದಿನೇಳು ಟಿ ಎಮ್ ಸಿ ಒಂದು ಎಲ್ ಐ ಎಸ್ ಒಂದು ಸುಮಾರು ಇಪ್ಪತ್ತು ಟಿ ಎಂ ಸಿ ಜಾಸ್ತಿ ಇದೆ ಹೀಗೆ ಸುಮಾರು ಒಂದು ಐವತ್ತು ಪಿ ಎಮ್ ಸಿ ನಾನು ಹೇಳುವಂಥದ್ದಲ್ಲ ಕೆನ್ ಎನ್ ಎಲ್ದವರು ಅಲ್ಲಿ ವಿಸಿಟ್ ಮಾಡಿ ಅದು ಅಸಹಕಾರದ ಮಧ್ಯೆ ಅವತ್ತು ದಿವಸ ಅಲ್ಲಿ ವಿಸಿಟ್ ಮಾಡಿದ್ದಾರೆ ಆ ವಿಸಿಟ್ ಮಾಡಿ ಒಂದು ದಿವಸ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಆ ರಿಪೋರ್ಟ್ನ ಹೇಳ್ತಾ ಇದ್ದಾರೆ ನಾನು ಸುಮ್ಮನೆ ನನ್ನ ನಮಗೆ ಆದಂಥ ವಿಚಾರಗಳು ಹೇಳ್ತಾ ಇಲ್ಲ ಆ ರಿಪೋರ್ಟ್ನಲ್ಲಿ ಹೇಳ್ತದೆ ಅಧಿಕೃತ ಡ್ಯಾಮೇಜ್ ಸಿಕ್ಕಿದಾವೆ ಅನೀತಿಕವಾಗಿ ಏನು ಮಾಡಿಕೊಂಡಿದ್ದೀವಿ ಅದೇ ಆ ಸ್ಟೋರೇಜ್ ಮಾಡಿಕೊಂಡು ಇವತ್ತು ಸಹ ಇವರು ಸಡನ್ ಆಗಿ ಇವತ್ತು ಕೊಡೋದಿಲ್ಲ ಪ್ರಮುಖವಾಗಿ ಮಳೆಯಾಗಿದೆ ಸೀನಾ ದೇಶದಲ್ಲಿ ಅಷ್ಟು ಇರುವಂತಹದ್ದು ಪ್ರಕೃತಿ ಮುಂದೆ ನಾವು ಯಾರು ದೊಡ್ಡವರಲ್ಲ ಎಲ್ಲ ಕಾರಣಗಳಿದಾವೆ ಇದರಿಂದ ಹಳ್ಳಿಗಳು ಮುಳುಗಡೆ ಆಗಿದ್ದಾವೆ ಮತ್ತು ಅಪಾರ ಬೆಳೆಗಳ ನಾಶ ಆಗಿದೆ ನಮ್ಮನೆ ಬರೀ ಲೈನ್ ಲಕ್ಷ ಲಕ್ಷೇ ಲೈನ್ ಎಸ್ಟಿಮೆಂಟ್ ಮಳೆ ಭೀಮಾ ಫ್ಲಡ್ಸ್ ಬಿಟ್ಟು ಈ ಕಡೆ ಮಳೆನೂ ಕೂಡ ಆಗಿದೆ ಭೀಮಾ ನದಿ ಪಾಗನೂ ಕೂಡ ಇತ್ತು ಮೂರು ಲಕ್ಷ ಹೆಕ್ಟೇರ್ ಅಷ್ಟು ಸಹ ಅಲ್ಲಿ ತೊಗರಿ ಆಮೇಲೆ ನಮ್ಮ ವಿಶೇಷವಾಗಿ ಸಲ ಹತ್ತಿ ಬೆಳೆದಿತ್ತು ವಾಸರ ಹತ್ತಿಗೆ ಸ್ವಲ್ಪ ಒಳ್ಳೆ ಬೆಲೆ ಬಂದಿತ್ತು ತೊಗರಿಗೆ ಇದು ಆಗಿತ್ತು ಅಂತೇಳಿ ಸಲ ಹತ್ತಿಗಳಿದ್ದು ಹತ್ತಿ ಹೋದ್ರೂ ಸಂಪೂರ್ಣವಾಗಿ ಖರ್ಗಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ಗಳಿವೆ ಹತ್ತಿ ತೊಗರಿ ಆಮೇಲೆ ಊದು ಆಮೇಲೆ ಕಬ್ಬು ಭಾಕ್ಶಾಲ ನುಕ್ಸಾನಾಗಿದೆ ಯಾಕಂದರೆ ಈ ಶಿಡ್ಗಿ ತಾಲೂಕು ಗಾಳಿ ಬಿದ್ದರಿಂದ ಆ ಕಬ್ಬೆಲ್ಲ ಇದಾಗಿದೆ ಇದೆಲ್ಲಕ್ಕಿಂತ ಮುಂಚೆ ಮುಂದಿನ ನಮ್ಮ ಹಿಂಗಾರಿಯಲ್ಲಿ ಕೂಡ ಭೂಮಿ ತಯಾರು ಮಾಡ್ಕೊಳ್ಳೋಕ್ಕೂ ಕೂಡ ಆಗಲ್ಲ ಕಂಡು ನೀರು ನಿತ್ಕೊಂಡ್ಬಿಟ್ಟಿದವ ಆ ಬೆಳೆನೂ ಕೂಡ ಇದ್ರೂ ಸಹ ರೈತರಿಗೆ ಭಾಳ ಕಷ್ಟ ಸಾಧ್ಯ ಅಲ್ಲ ಇದೆಲ್ಲವನ್ನ ಮತ್ತು ರಸ್ತೆಗಳು ಹಾಳಾಗಿದ್ದಾವೆ ಮತ್ತು ಮನೆಗಳು ಇದೆಲ್ಲನೂ ಕೂಡ ನಾವು ಕೆಲವೊಂದು ಕಡೆ ವಿಲೇಜ್ ಶಿಫ್ಟಿಗೂ ಕೂಡ ಕೇಳಲಿದ್ದಾರೆ ಡಿಟೇಲ್ಡ್ ಆಗಿ ಎಲ್ಲಾನು ಕೂಡ ಅದನ್ನ ಇದು ಮಾಡಿ ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮತ್ತು ಸಮೀಕ್ಷೆ ಮಾಡಿ ನಾನು ಜಿಲ್ಲಾಧಿಕಾರಿಗಳು ಆ ಸಿಬ್ಬಿ ಶಾಸಕರು ಸುಖಮಾನಗುಡಿ ಅವರು ಜೆ ಶಾಸಕ ಯಶ ಎ ಪಾಟೀಲ್ರು ಎಲ್ಲರಿಗೂ ಮಾಡಿದರು ಮತ್ತು ಈ ಸಲ ವಿಜಯಪುರ ನಮ್ಮ ಜಿಲ್ಲೆ ಹೇಳಬೇಕಂದ್ರೆ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಮಳೆ ಆಗಿದ್ದು ನಮ್ಮ ಮೆಜಾರಿಗೆ ಇಡೀ ರಾಜ್ಯದಲ್ಲಿ ಫಸ್ಟು ಅರವತ್ತು ಪರ್ಸೆಂಟ್ ಜಾಸ್ತಿ ಮಳೆ ಆಗಿದೆ ಸಿಕ್ಸ್ಟಿ ಪರ್ಸೆಂಟ್ ಸೆಕೆಂಡ್ ಹೈಯೆಸ್ಟ್ ಬಾಗಲಕೋಟು ಬಾಗಲಕೋಟು ಟ್ವೆಂಟಿ ಏಟ್ ಪರ್ಸೆಂಟ್

ಎರ ಮೂರು ಹಳ್ಳಿಗೆ ಉತ್ರುಸು ಇಫೆಕ್ಟ್ ಆಗಿರ್ಬೋದು ಸಿಬಗಿ ತಾಲೂಕಿನಲ್ಲಿ ಮತ್ತು ಇಂಡಿ ತಾಲೂಕಲ್ಲಿ ಭೀಮಾ ಫ್ಲಟ್ ಅಲ್ಲಿ ಆದ್ರೆ ನಿಮ್ಗೆ ನಮಗಿಂತ ಜಾಸ್ತಿ ಆಗಿದೆ ಸೋಲಾಪುರ್ಗೂ ಆಗಿಲ್ಲ ಅಂತಲ್ಲ ಅಲ್ಲಿ ಮಹಾರಾಷ್ಟ್ರದಲ್ಲೂ ಆಗಿದೆ ಅದು ಗೊತ್ತೆ ಅವ್ರಿಗೂ ಕೂಡ ಕಂಡು ಬಿದ್ದಿದೆ ಇದಕ್ಕೆ ಯಾವ ರೀತಿ ಮುಂದೆ ನಾವು ಕ್ರಮಗಳನ್ನು ಕೇಳ್ಬೇಕು ಮುಂದೆ ಇದಾಗಲಾರ್ದಂಗೆ ಮಾಡ್ಬೇಕಾಗಿದ್ರು ಕೂಡ ಕರ್ತವೆ ಯಾಕಂದ್ರೆ ಭೀಮಾದಲ್ಲಿ ನಾವು ಹೋಗಿದ್ರೆ ಡೆಫಿಶಿಯಂಟ್ ಬೇಸ್ ನಾವು ನಾನು ನೀರಾವರಿ ಸಚಿವನಾಗಿ ಕೆಲಸ ಮಾಡಿದ್ದೀನಲ್ಲ ಅನೇಕ ಯೋಜನೆಗಳು ಪುಡಿ ಮಲ್ಟಿ ವಿಲೇಜರ್ ಸ್ಕೀಮ್ಸು ಪುಡಿ ಇರಿ ಯೋಜನೆಗಳು ಕೆಲ ಯೋಜನೆಗಳು ಅವು ನಾಲ್ಕು ವರ್ಷದಲ್ಲಿ ಎರಡು ವರ್ಷ ನೀರು ಬರ್ದಲ್ಲ ಒಂದು ವರ್ಷ ಈ ರೀತಿ ಪ್ರವಾಹ ಬರ್ತದೆ ಒಂದು ವರ್ಷ ನಾರ್ಮಲ್ ಇತ್ತು ನಾಲ್ಕು ವರ್ಷದಾಗ ಎರಡು ವರ್ಷ ನೀರು ಇರುತ್ತಲ್ಲ ಒಂದು ವರ್ಷ ಈ ರೀತಿ ಪ್ರವಾಹ ಬರ್ತದೆ ಒಂದು ವರ್ಷ ನಾರ್ಮಲ್ ಇರ್ತದೆ ಅಂದ್ರೆ ಸ್ಕಿ ಯೋಜನೆ ಮಾಡಿದಾಗ ನಮ್ಗೆ ಆಗುವಂಥ ಲಾಭ ಕೇವಲ ಒಂದು ವರ್ಷಕ್ಕೆ ನಾಲ್ಕು ವರ್ಷದಲ್ಲಿ ಅದನ್ನು ಕೂಡ ನಾವು ಕೊಟ್ಟಿದ್ದೀವಿ ಸೊ ಹೀಗಾಗಿ ಅದನ್ನ ಸಮಗ್ರವಾಗಿ ನಾವು ಚಿಂತನೆ ಮಾಡಬೇಕಾಗಿದೆ ಸುಮ್ಮನೆ ನಾನು ಒಂದು ಹೇಳಿಕೆ ಕೊಟ್ಟು ಹೋಗುವಂಥದ್ದಲ್ಲ ಎಲ್ಲರೂ ಕೂಡ ಮಾಡಿದ್ವಿ ಈಗ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಶಿವಮ್ ಪ್ರಕಾಶ್ ಪಾಟೀಲ್ರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮಾತಾಡಿದರು ಅವೆಲ್ಲರೂ ಕೂಡ ಚರ್ಚೆ ಮಾಡಿ ಏನೇನು ನಮ್ಮ ಸಮಸ್ಯೆಗಳು ನನಗೆ ಗೊತ್ತಿದೆ ಅವರ ಇಲ್ಲಿಯ ಸಮಸ್ಯೆಗಳನ್ನ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ನಮ್ಮ ಶಿವನ್ ಪ್ರಕಾಶ್ ಪಾಟೀಲ್ ಗೊತ್ತಿದ್ದಾರೆ ನಾವೆಲ್ಲ ಕಲೆಕ್ಟಿವ್ ಆಗಿ ಮುಖ್ಯಮಂತ್ರಿಗಳಿಗೆ ಅದನ್ನು ವಿವರಣೆಯನ್ನು ಕೊಟ್ಟು ಮುಖ್ಯಮಂತ್ರಿಗಳಿಂದ ಏನು ಸಾಧ್ಯ ಆಗ್ತದೆ ಎಲ್ಲ ರೀತಿಯ ಸರ್ಕಾರ ಇದೊಂದು ಪ್ರಮುಖವಾಗಿ ರಾಜ್ಯ ಸರ್ಕಾರಕ್ಕಿಂತ ಕೇಂದ್ರ ಸರ್ಕಾರ ಜವಾಬ್ದಾರಿ ಮಾಡಿದೆ ಆ ಕೇಂದ್ರ ಸರ್ಕಾರದ ಹಾಕಿರ್ತದೆ ನೋಡಿ ಎನ್ ಡಿ ಆರ್ ಎಫ್ ನಾರ್ಮ್ನಲ್ಲಿ ಎನ್ ಡಿ ಆರ್ ಎಫ್ ನಾರ್ಮ್ನಲ್ಲಿ ಏನು ಕ್ರಾಪ್ ಲಾಸ್ಗೆ ಏನು ಪರಿಹಾರ ಸಿಗ್ತದೆ ಎರಡು ಹೆಕ್ಟರ್ಗೆ ಸುಮಾರು ಒಂದು ಹೆಕ್ಟರ್ಗೆ ಸುಮಾರು ಎಂಟೂವರೆ ಸಾವಿರ ರೂಪಾಯಿ ಎರಡು ಹೆಕ್ಟರ್ನ ಹತ್ತು ಹದಿನೇಳು ಸಾವಿರ ರೂಪಾಯಿ ಹದಿನೇಳು ಸಾವಿರ ರೂಪಾಯಿ ಹತ್ತಿ ಒಂದು ದಿವಸ ನೀವು ಹತ್ತಿ ತಗೊಳ್ರಿ ಅವ್ರ ಖರ್ಚಾಗಿದ್ದೇ ಮೂವತ್ತು ಮೂವತ್ತು ಸಾವಿರ ಅವರು ಬೀಜ ಗೊಬ್ಬರ ನಾಟಿ ಮಾಡೋಲ್ಲ ಕುಕ್ಕಳ ಕೂಡ ಸರ್ ಕೂಲಿ ಎಲ್ಲ ಕುಡ್ಕೊಂಡು ಅವ್ರ ಒಂದು ಸಹ ಎನಕ್ಕೂ ಅದು ಸಾಧ್ಯದಲ್ಲ ಮತ್ತು ಎರಡು ಹೆಕ್ಟ್ರಿಗೆ ಲಿಮಿಟೆಡ್ ಇದು ಎರಡು ಹೆಕ್ಟರ್ದ ಐದು ಎಕರೆ ಅಷ್ಟಕ್ಕೆ ಏನಿದು ಕೊಡ್ತದೆ ಎಲ್ಲ ಸಮಸ್ಯೆಗಳು ನನ್ನ ನಾವು ಮುಖ್ಯಮಂತ್ರಿಗಳಿಗೆ ಮೂರು ಮಂತ್ರಿಗಳನ್ನ ಚರ್ಚೆ ಮಾಡ್ತೀವಿ ಅದಕ್ಕೆ ನಾನು ಬೇಗ ಬಂದಿದ್ದೆ ಒಂದು ಗಂಟೆ ಮೂರು ಮಂದಿ ಚರ್ಚೆ ಮಾಡಿ ಸಾಮೂಹಿಕವಾಗಿ ಒಂದು ದಿವಸ ಆ ಮುಖ್ಯಮಂತ್ರಿಗಳಿಗೆ ಮನವರಿಸಿ ಮತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ಕೇಂದ್ರ ಸರ್ಕಾರದ ಕಾಯ್ಲು ವಿಜೇಂದ್ರ ಅವರು ಅದೇ ಹೇಳ್ತಾ ಹೇಳ್ತಾಯಿದ್ರೆ ಕೇಂದ್ರದ ಕಡೆ ಬಟ್ ಮಾಡಬೇಡಿ ಫಸ್ಟ್ ನಿಮ್ಮ ಪರಿಹಾರ ರಾಜ್ಯ ಸರ್ಕಾರದ ಕೆಲಸ ಮಾಡಿ ಇವತ್ತು ಘೋಷಣೆ ಮಾಡಿ ಬರಲಿ ಅಂತ ಹೇಳ್ತಾರೆ ಅವ್ರು ಮತ್ತು ಚರ್ಚೆ ಮಾಡ್ತೀವಿ ಈಗ ಓಕೆ ಈಗ ಹಾಂ ಕೇಂದ್ರ ಇಷ್ಟೆಲ್ಲ ಕೇಂದ್ರ ಸರ್ಕಾರ ಯಾರು ಇದ್ದಾರೆ ವಿಜಯಪ್ರ ಹೇಳ್ತಾರೆ ಬಿ ವಿಜಯ ನಾ ವಿಜೇಂದ್ರ ಹೇಳಿರಿ ಅಲ್ಲಿ ಅಪರ್ಭದ್ರಾ ಯೋಜನೆ ಗೊತ್ತಾ ಏನಾಗಿತ್ತು ಎಷ್ಟು ಘೋಷಣೆ ಮಾಡಿದ್ರು ಐದು ಸಾವಿರ ಕೋಟಿ ಕ್ಯಾಬಿನೆಟ್ ನಲ್ಲಿ ಕೇಂದ್ರ ಕ್ಯಾಬಿನೆಟ್ ನಲ್ಲಿ ಅಪರ್ ಯೋಜನೆಗೆ ಯೋಜನೆಗೆ ಬತ್ತಾಷನಲ್ ಪ್ರಾಜೆಕ್ಟ್ ಬಂತ ನಮ್ಮ ಟ್ಯಾಕ್ಸಸ್ನಲ್ಲಿ ನಮ್ಮ ಡೆವಲ್ಯೂಷನ್ ಇಡ್ತಾ ಇರಲಿಲ್ಲ ಸರಿಯಾಗಿ ಹೇಳಿ ಹೋಗಪ್ಪ ಅಕ್ಕ ಅಪರ್ಭದ್ರ ತೋ ಮಾತೇನು ಎಷ್ಟು ವರ್ಷ ಆಯ್ತು ಈಗ ಲಾಸ್ ನಾಲ್ಕೈದು ವರ್ಷ ಆಯ್ತು ಹೇಳಿ ಸರ್ ನಮ್ಮ ಟ್ಯಾಕ್ಸ್ ಡೆವಲ್ಯೂಷನ್ ಏನಿದೆ ಅಂದ್ರೆ ಹದಿನಾಲ್ಕನೇ ಫೈನಾನ್ಸ್ ಹದಿನೈದನೇ ಫೈನಾನ್ಸ್ ಇದೆ ಮುಟ್ಟಾಳ ಸರ್ಕಾರ ಅಂತ ಮುಟ್ಟಾಳ ಸರ್ಕಾರ ಅಂತ ರಾಜ್ಯ ಸರ್ಕಾರ ಮುಟ್ಟಾಳ ಯಾರು ನಿಮ್ಗೆ ಗೊತ್ತಾಯ್ತಲ್ಲ ಅಪರ ರೊಕ್ಕ ರೂಪ ಮುಟ್ಟಾಳರು ನಮ್ಮ ನಮ್ಮ ಡೆವಲ್ಯೂಷನ್ದಲ್ಲಿ ಹದಿನಾಲ್ಕನೇ ಫೈನಾನ್ಸ್ ಹದಿನೈದು ಫೈನಾನ್ಸ್ ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದು ಅರವತ್ತು ಸಾವಿರ ಕೋಟಿ ಕೊಡಲಾರ್ದಂತ ಮುಟ್ಟಾಳರು ರೂಪ ದೇವರಿಗೆ ನಾವು ಮುಟ್ಟಾಡಿದಾರೆ ಹತ್ತೂರ್ಗಿಂದ ಕರ್ತಾರೆ ಮುಟ್ಟಾಳ ಅಂತ ಥ್ಯಾಂಕ್ ಯು